ಹಾಸಿಗೆ ಭಾರಿ ಮೆತ್ತಗೈತ್ ನೋಡ ಗೌರಿ. ಕರ್ಣವನ ಹಂಗಂತ್ರ ಭಾರಿ ಮನ್ಸಿಗೆ ಸೇರ್ತ್ ಬಿಡ. ಇಂಥದೊಂದು ನಮ್ಮನಿಗೆ ಮಾಡಿಸ್ಬೇಕಾಗೈತಿ. ಹಾ.
ಏ, ನಮಗ?
ಹಾ, ನಮಗ. ಏನ್ ಮಾತಾಡ್ತೀರಿ? ನನ್ನ ಮಗ ಸೊಸಿಗೆ ಬಂದ್ಕೊಂಡ್ರಿ. ಅವ್ರ ಹಂಗವ ಮಸ್ಕಿರಿ, ಯಾರದಾರ ಯಾರು ಬಿಟ್ಟಾರ ನೋಡಂಗಿಲ್ಲ. ಎಂಥದು ಇಲ್ಲಂದ್ರೂ ಇಂಥ ಮಾತಾಡ್ತಾರ ನೋಡು.
ಹಂಗ ಅಂದ್ಯಾಳವ. ಮತ್ತೆ ಅಂದಂಗ ಭಾರಿ ಇಷ್ಟ ಅಥವಾ ನನಗಾರ ಹಾಸಿಗೆ ಭಾರಿ ಮಸ್ತ್ ಐತ್ ಬಿಡ ಮಗಳ, ಚಲೋ ಐತಿ. ಸಣ್ಣ ರೂಮ್ ಆದ್ರೂ ಒಂಥರ hotel hi-fi hotel room ಇಟ್ಕೊಂಡಂಗೆ ಇಟ್ಕೊಂಡು, ಆ ಕರ್ಟನ್ ಹಾಕಿ, ಇಂಥ ಬೆಡ್ ಹಾಕಿ, ಇವಕ್ಕೆ ಇವಕ್ಕೆ ದಿಂಬು ಬೇಕಾದಂಥವು, ಮ್ಯಾಗಿಂದ ಅರಿಬ್ ಚಲೋ ಐತಿ, ಒಳಗೆ ನೋಡಿದ್ರೆ ಹಳೆ ಅರ್ಬಿ ತುರುಕಿ ಹೊಲ್ದಿ ಹೋದಲ್ಲ. ಭಾರಿ ಅನುಕೂಲ ಆಗೈತಿ ಬಿಡುವ.
ಹ್ಞೂ ರೀ, ಅದ ನನ್ಗೆ ಹಿಂಗೆ ಇರ್ಬೇಕಂತ ಭಾಳ ಆಸೆ ಇತ್ತು ಅದಕ್ಕೆ.
ಅಕ್ಕ, ನೀ ಎಲ್ಲಿದ್ದೀನ? ನಮ್ಮ ಮನೆ ಕಡೆ ಹೋಗಿದ್ನಿ.
ಹೌದಲ್ಲ, ನಂಗೇನ್ ಗೊತ್ತಪ್ಪ, ನಾನು ಓಪನಿಂಗ್ ಬಂದು ಹೋದೆ, ಹೊಳ್ ಬಂದಿದ್ದಿಲ್ಲಲ್ಲ, ಇವತ್ತು ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೆ.
ಹ್ಞೂ, ಅದಂಗ ಅಕ್ಕ, ನಿಂಗೆ ಬೇಜಾರಾತ ಮನಿ ಬ್ಯಾರ್ ಮಾಡ್ಕೊಂಡು ಬಂದ ಅಂತೇಳಿ? ಹಾಂ, ಅವಾಗ ಬಾ ಅಂದೆ. ವಲ್ಲಪ್ಪ, ನಾನು ನನ್ನ ಗಂಡಗ ಬಾಳ್ ಬದುಕಿದ ಮನೆ, ನನ್ನ ಗಂಡ ಕಟ್ಟಿದ ಮನ್ಯಾಗ ಇರ್ತಾನೆ ಅನ್ನಕತ್ತಾಳ. ಹೀಗಿಬ್ಬರ ಇರು ಬಾಳೆ ಆಗೈತಿ. ನಿಂಗೆ ಏನ್ರ ಬೇಜಾರಾತನಕ್ಕ?
ಒಂದು ಮಾತು ಹೇಳ ಶಿಲಿಂಗ, ನಿನ್ನ ನಂಗೆ ಯಾವ ಬೇಜಾರು ಇಲ್ಲ. ಸಂಬಂಧಗಳು ಹುಟ್ಟುದು ರಕ್ತದಿಂದ, ಆದ್ರೆ ನಮ್ಮವರು ಅನ್ನೋ ಭಾವನೆಗಳು ಹುಟ್ಟುದು ಮನಸ್ಸಿನಿಂದ ಮಾತ್ರ ಏನು. ಆದ್ರೆ ನೋಡೋ ದೃಷ್ಟಿ, ಅರ್ಥ ಮಾಡಿಕೊಳ್ಳುವಾಗ ಮನಸ್ಸು, ಮಾತನಾಡುವ ನಾಲ್ಗಿ ಸರಿ ಇಲ್ಲ ಅಂದ್ರೆ ಯಾವ ಸಂಬಂಧಗಳಿಗೂ ಅರ್ಥನೇ ಇರೋದಿಲ್ಲ.
ಹಾಂ ಅಕ್ಕ, ಎಷ್ಟು ಚಂದ ಹೇಳಿದಕ್ಕ ನೀನು. ಎಷ್ಟಾರ ಅರ್ಥ ಮಾಡ್ಕೊಂಡಿ ಅಕ್ಕ ನೀನು.
ಜೀವನ ಕಲಿಸುವಷ್ಟು ಪಾಠ ಯಾವ ಶಾಲ್ಯಾಗೂ ಕಲ್ಸೋದಿಲ್ಲ, ಯಾವ ಗುರುಗಳು ಕಲ್ಸಕ್ ಸಾಧ್ಯ ಇಲ್ಲ. ಪುಣ್ಯಕ್ಕೆ ನನ್ನ ಗಂಡಗ ಬೆನ್ನಾಗ ಬಿದ್ದ ಅಣ್ಣ ಅಂದ್ರೆ ಅವಾಗ ಅವರು ನಮ್ಮ ಮದುವೆ ಆದ ಹೊಸ್ತ್ರಾಗ ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು ಅಂತ ಉಳ್ಕೊಂಡ್ಬಿಟ್ವಿ. ಯಾಕಂದ್ರೆ ಹೆಂಡತಿ ಮನೆಗೆ ಹೋಗಿ ಅಲ್ಲೇ ಮನೆ ಕಟ್ಕೊಂಡು ಅವ್ರು ಉಳ್ಕೊಂಡ್ಬಿಟ್ರ, ಹಂಗಾಗಿ ನಮ್ದು ಅವ್ರದ್ದು ಒಡನಾಟ ಅಷ್ಟಕ್ಕಷ್ಟ ಉಳ್ಕೊಂತ ಜಗಳ ಜೂಟಿ ಅನ್ನೋದು ಬರಲೇ ಇಲ್ಲ.
ಹ್ಞೂ ಅಕ್ಕ, ಆದರೂ ಯಾಕನ ಗೊತ್ತಿಲ್ಲಕ್ಕ, ಮನೆ ಕಟ್ಕೊಂಡಿಲ್ಲದೇನಿ ಯಾಕ ಒಂಥರ ನೆಮ್ಮದಿ ಅನ್ನೋದು ತಲೆ ಒಳಗೆ ಸಮಾಧಾನನ ಕೊಡುವಲ್ತಕ್ಕ. ಯಾಕ ನೆಮ್ಮದಿ ಅಂತೇಳಿ ಅನಿಸ್ವಲ್ತ.
ಅನವಶ್ಯಕ ಚಿಂತಿ ಕೈ ಬಿಡು ಏನ, ಅವಾಗೆಲ್ಲ ನೆಟ್ಟಗೆ ಬರ್ತೈತಿ. ಅದಾತ್ರಿ, ಆಕಳ ಕೇಳಕ್ ಹೋಗಿದ್ರಲ್ಲ, ಏನಂದ್ರ?
ಅವರು ನಾನು ಅಂದೆ ಆಕಳ ಕೊಡೋದ್ಗೆಮ್ಮ ಹಿಂಗೆ ಅಂತೇಳಿ. ಆದ್ರೆ ಅವರು ಇಲ್ಲಪ್ಪ, ನಮ್ಮನಿಗೂ ಹಾಲು ಬೇಕು, ನಿನಗೆ ಕೊಟ್ರೆ ಈಗ ನಮಗೆ ಇಲ್ದಂಗೆ ಆಕತಿ, ನಮ್ಮದು ಎಮ್ಮೆ ಮಾಸಾಕತ್ತೈತಿ, ಇನ್ನೊಂದು ಗಬ್ಬ ಐತಿ, ಹಾಲು ಬೇಕು, ಇರೋದಿಬ್ರು ಗಂಡ ಹೆಂಡ್ತಿ, ನಿಮಗಿಂತ ನಮಗೆ ಜಾಸ್ತಿ ಅವಶ್ಯಕತೆ ಐತಿ ಅಂದ್ರ. ಅಂದಮೇಲೆ.
ಅಲ್ರಿ, ಅಣ್ಣ ತಮ್ಮ ಇಬ್ರಿಗೂ ಒಂದೊಂದು ಸೇರ್ಬೇಕಲ್ಲ, ಅದ್ರಾಗ ಏನು ಅವ್ರನ್ನ ಕೇಳೋದು ನೀನು? ನೀವು ಕೇಳ್ಬೇಕ್ರಿ, ನೀವು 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 ಇವರು ಮಾವರ್ನ ಕೇಳಿ ಇಸ್ಕೋಬೇಕು ಬೇಡ.
ಅಲ್ಲ, ಹೇಳುದಾರ ಕೇಳಲಿ, ಆಮೇಲೆ ನಿನಗೂ ಹಿಂಡಾಕ್ ಬೇರೆ ಬರುದಿಲ್ಲ, ಇನ್ನು ಹಿಂಡುದು ಕಲ್ತು ಹಿಂಡ್ಬೇಕು ನೀನು. ಅದಕ್ಕೆ ಬ್ಯಾಡ ತೆಗಿ ಅಂತೇಳಿ ನಾನು ಏನು ಮಾಡೋದು ಅಂತ ವಿಚಾರ ಮಾಡಿದ್ದೆ. ಅಷ್ಟೊತ್ತಿಗೆ ಅತ್ತಿಗೆಮ್ಮನ ಅಂದ್ರೆ, ಹಾಲು ದಿನ ಹಿಂಡಿ ನಾನಾ ಕೊಡ್ತೇನೆ ತಗೋರಪ್ಪ, ತಲೆ ಕೆಡಿಸ್ಕೋಬೇಡ, ನಿಮ್ಮಿಬ್ರು ಗಂಡ ಹೆಂಡ್ತಿಗೆ ಏನು ಒಂದು ಅರ್ಧ ಚರಿಗೆ ಆದ್ರೆ ಸಾಕಲ್ಲ, ನಾನು ಹಾಲು ಹಿಂಡಿದಾಗ ಬೆಳಿಗ್ಗೆ ಒಂದು ಅರ್ಧ ಚರಿಗೆ ನಿಮ್ಮ ಮನೆಗೆ ಕೊಡ್ತೇನೆ ಅಂದ್ರೆ. ಮತ್ತು ಆತಲ್ಲ ಸರಿ ಬಿಡು ಅಂತ ಸುಮ್ಮನಾದೆ.
ನನಗೇನ ಅವ್ರ ಪ್ರಾಮಾಣಿಕತೆಯಿಂದ ಅರ್ಧ ಚರಿಗೆ ಕೊಡ್ತಾರಂತ ನಂಬಿಕೆ ಇಲ್ಲಪ್ಪ. ಏನಾರ ಮೋಸ ಮಾಡ್ತಾರ ಏನಪ್ಪ.
ಚಿಕ್ಕಮ್ಮರ, ನಿಮಗೆ ಹಂಗೆ ಅನ್ಸಂಗಿಲ್ರಿ? ಹಿಂದ್ಕೊಮ್ಮೆ ಹಿಂಗ ಮಾಡಿದ್ರಿ. ನಂದೊಂದು ಹೊಸ ಸೀರೆ ಹೊರಗೆ ಒಣಾಕಿದ್ದೆ, ಆ ಸೀರೆನ ಕತ್ತಿರ್ಲೆ ಕಟ್ ಮಾಡಿಬಿಟ್ಟಾರ. ಅವಾಗ ಹಂಗೆ ಮಾಡಿದ್ರೆ ಇನ್ನು ಹಾಲಿನ ವಿಚಾರದಾಗ ಎಲ್ಲ ಕರೆಕ್ಟಾಗಿ ಇರ್ತಾರಂತ ನಂಗೆ ನಂಬಕ್ಕಾಗಂಗಿಲ್ಲ. ಅಲ್ಲ, ಅವ್ರಿಗೆ ಹಂಗೆ ಮಾಡಾಕರ ಮನ್ಸು ಹೆಂಗೆ ಬರ್ತೈತಿ? ಅಲ್ಲಿ ಯಾರು ನೋಡಿದ್ರು ಬಿಟ್ರು ಅಂತ ವಿಚಾರನೇ ಇಲ್ಲ ಅವರಿಗೆ. ನೋಡಿದ್ರು ಬಿಟ್ರು ಹಾಳಾಗೋಲಿ, ನನ್ನ ಸೀರೆ ಅದ ಹಂಗೆ ಹಾಳು ಮಾಡಿಬಿಟ್ರ ಅದನ್ನ. ಎಂಥ ಚಲೋ ಸೀರೆನ ನಾನು ಉಟ್ಕೊಂಡು ಫಂಕ್ಷನ್ ಮುಗಿಸಿ ಬಿಸಿಲಿಗೆ ಹಾಕಿದ್ನೆ. ಒಂದೀಟ ಒಣಗ್ ಬೆವ್ರದ ಆಗಿರ್ತೈತಲ್ಲ, ಒಣಗ್ ತಂದ್ರೆ ಮಡ್ಚಿಡ್ಬೇಕಂತೇಳಿ ಅಷ್ಟರೊಳಗೆ ಇದು ಮಾಡಿಬಿಟ್ರ ಅದನ್ನ. ನೋಡುವ, ನಾ ಒಂದು ಮಾತು ಹೇಳೆ, ಪೂಜೆ ಮಾಡ್ಬೇಕಾರೆ ದೇವ್ರು ನೋಡ್ತಾನ ಅಂತೇಳಿ ಮನಸ್ಸಿನಾಗ ಅನ್ಕೊಂಡ ಏನ ಪೂಜೆ ಮಾಡ್ತೀವಿ. ಹಂಗ ಒಬ್ರು ಇನ್ನೊಬ್ರಿಗೆ ಮೋಸ ಮಾಡೋ ಹೊತ್ನ್ಯಾಗೂ ದೇವ್ರು ನೋಡ್ತಾನ ಅಂತೇಳಿ ಯೋಚನೆನ ಮಾಡೋದಿಲ್ಲ. ಏನ್ ಮಾಡಕ್ಕ, ಜಗತ್ತಂಗ ಆಗ್ಬಿಟ್ಟತ್ ನೋಡು, ತಲೆ ಕೆಡಿಸ್ಕೋಬೇಡ. ಕರ್ಮಕ್ಕೆ ತಕ್ಕ ಕರ್ಮ ಅಂತೇಳಿ ಅಲ್ಲೇ ಅವರಿಗೆ ರಿಟರ್ನ್ ಹಾಕಿರ್ತದ. ನೀ ಏನು ಬಿತ್ತತಿಯಲ್ಲ ಅದನ್ನೇ ಅದೇ ಬೆಳಿತೈತಿ, ಅದನ್ನೇ ನೀ ಪಡ್ಕೋತಿ, ಅಷ್ಟೇ ವ್ಯತ್ಯಾಸ. ಫಲಾಫಲಗಳನ್ನ ನನಗೆ ಬಿಡ, ನೀನು ಕೆಲಸ ನೀ ಮಾಡಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ಬಿಟ್ಟಾನ. ತಲೆ ಕೆಡಿಸ್ಕೊಂತೀಯ? ಆತೋರು, ನಾನು ಬಂದು ಭಾಳ ಆತಾತ, ಒಟ್ಟ ಮನೆ ಕಡೆ ಹೋಗ್ಕನಿ. ಕುಂದ್ರಿ, ಅಡಿಗೆ ಮಾಡೀನಿ. ಚಿಕ್ಕಮರ, ಊಟ ಮಾಡ್ಕೊಂಡೆ ಹೋಗ್ಬೇಕು ನೀವು.
ಅಡಿಗೆ? ಹಾ ಹಾ, ಉಂಡ ಹೋಗ್ತೀವಿ ತೋರ, ನೀ ಏನ್ ತಿಳಿ ಕೆಡ್ಸ್ಕೊಬಿಡ.
ಅಲ್ಲ, ನಾನು ಮನೆ ಬಿಸಿ ರೊಟ್ಟಿ ಜುಣುಕ ಅದು ಮಾಡಿತ್ತ.
ನಿನ್ನ ಜುಣಕ ಮುಟ್ಟಿದ್ರ ಮ್ಯಾಣ, ಸುಮ್ ಕುಂದ್ರು. ಆ ಹುಡುಗಿ ಏನೋ ರುಚಿಯಾಗಿ ಅಡಿಗೆ ಮಾಡೈತನ, ತಿಂತಾನ ಊಟ.
ಅದು ಮೊನ್ನೆ ಮಳಿ ಭಾಳ ಆಗಿತ್ತಲ್ಲ, ಅಲ್ಲಿ ಹೊಲ್ದಾಗ ಏನೋ ಮಸ್ರೂಮ್ ಭಾಳ ಬೆಳೆದಿದ್ವಂತ ಅಣಿಬಿ, ಇವ್ರು ಕಿತ್ಕೊಂಬಂದು ಕೊಟ್ಟಿದ್ರು. ಅದ್ರದೇ ಅಣಬಿದು ಬಿರಿಯಾನಿ ಮಾಡೀನಿ.
ಹಾ, ಶ್ರಾವಣ ಅಂತೇಳಿ ಏನೂ ತಿಂದಿಲ್ಲ. ಅಣಬಿ ಬಿರಿಯಾನಿ, ಮಶ್ರೂಮ್ ಬಿರಿಯಾನಿ, ವಾ! ನೀನ್ ಅದೇನೋ ಫೋನ್ ಗೀನು ನೋಡಿ ಬಾರಿ ಅನಾಹುತ ಮಾಡಿರ್ಬೇಕಂಗಾರ. ಅದಕ್ಕೆ ಗಮ್ಮತ್ ಮೂಗ್ ಹೊಡ್ಯಾತಿತ್ತು ನನಗೆ. ಚಲೋ ಆತು, ಹಾಕೊಂಬರ ಹಾಕೊಂಬ. ಅಲ್ಲ ಪಾಪ, ನೀವು ಇಬ್ಬರೇ ಮಾಡ್ಕೊಂಡಿದ್ರೆ ಏನ ನಿಮ್ಗಷ್ಟ?
ಇಲ್ಲ ಇಲ್ಲ, ನಾನು ಒಂದು ಗ್ಲಾಸಿನ ಮೇಲೆ ಹಾಕಿರ್ತೇನೆ ಒಂಚೂರು. ನನ್ನ ಲೆಕ್ಕ ಏನಂದ್ರೆ ಮತ್ತೆ ಸಂಜೆಗೆ ಏನು ಮಾಡೋದು, ಒಂಚೂರು ಸಾಮಾನು ಹೊಂದಿಸ್ಕೊಳ್ಳೋ ಇದ್ವಲ್ಲ, ರಾತ್ರಿ ಉಳ್ದಿದ್ದು ಅದನ್ನೇ ತಿಂದ್ರ ಬಿಸಿ ಮಾಡ್ಕೊಂಡು ಅಂತ ಮಾಡಿದ್ದೆ. ಅಷ್ಟೊತ್ತಿಗೆ ಮತ್ತೆ ಈಗ ಆತಲ್ಲ, ನೀವು ಬಂದ್ರಿ, ಈಗ ನಾಲ್ಕು ಮಂದಿಗೂ ಕರೆಕ್ಟ್ ಆಗ್ಬಿಡ್ತದೆ ಊಟದ. ರಾತ್ರಿ ಒಂಚೂರು ಬಿಸಿ ಬಿಸಿ ಅನ್ನ ಸಾರು ಏನಾರ ಮಾಡ್ಕೊಂಡ್ರಾತು. ಹಿಂಗೆ ಮಾಡ, ನೀನು ಏನೇನು ಸಾಮಾನು ಹೊಂದಿಸ್ಕೊಳ್ಳೋದವಲ್ಲ ಎಲ್ಲ ಹೊಂದಿಸ್ಕೊ. ರಾತ್ರಿಗೆ ಒಂದು ನಾಲ್ಕು ರೊಟ್ಟಿ, ಒಟ್ಟ ಪಲ್ಯ ಗಿಲ್ಲೆ, ಅನ್ನ, ಒಗ್ಗರಣೆ ಅನ್ನೋದು ನಾ ಕೊಟ್ಟು ಕಳಿಸ್ತೇನೆ ಜೊತೆ ಕೈಯಾಗ. ಏನ ಅಲ್ಲಿಂದ ಪಾಪ ಹೊತ್ಕೊಂಬರ್ಬೇಕನ್ನಾಕಿ. ಇಲ್ಲ ಇಲ್ಲ, ಬರ್ಬೇಕನ್ನತ್ತಿದ್ಲಕಿನ ಮನೆಗೆ ತಗೊಂಬರ್ತಾ ತಗೋಕಿ, ನಿನ್ ತಲೆ ಕೆಡ್ಸ್ಕೊಬೇಡ. ಏನ ಸಂಜಿಕಿ ಮಟನು ನೀ ರಾತ್ರಿ ಊಟಕ್ಕೆ ಚಿಂತೆನೆ ಮಾಡ್ಬೇಡ. ಏನೇನೈತೆ ಎಲ್ಲ ಹೊಂದಿಸ್ಕೊ ನಿನ್ನ ಸಾಮಾನು. ಹೊಸ ಮನೆಗೆ ಬಂದು ಶಿಫ್ಟ್ ಆಗಿ ಸಾಮಾನು ಹೊಂದಿಸ್ಕೊಳ್ಳೋದಂದ್ರೆ ಹಂಗ ಅಲ್ಲದ, ಹಗರ ಕೆಲಸ ಅಲ್ಲ. ಒಂದು ಮನೆ ಕಿತ್ತು ಇನ್ನೊಂದು ಮನೆಗೆ ಹೊಂದ್ಕೊಳ್ಳೋದಂದ್ರೆ ಮನುಷ್ಯ ಹಗರ ಆಕತ್ತೆ ಅಂತ ಮಾಡಿ ಏನ ಆಗೋದಿಲ್ಲ. ನೀ ಹೊಂದಿಸ್ಕೊ, ನೀನು ಕೆಲಸ ಏನನ್ನೋದು ಎಲ್ಲ ಮಾಡ್ಕೊ. ಹ್ಞೂ, ಸರಿ ಆತು. ತಾಟ್ ಹಚ್ತೇನೆ.
ಹಾ, ಹಚ್ಚ ಹಚ್ಚ ಹಚ್ಚ. ಅಲ್ಲಲ್ಲೇ ಹಿಂಗೆ ಮಶ್ರೂಮ್ ಬಿರಿಯಾನಿ ಇಂಥವೆಲ್ಲ ಮಾಡ್ತೀಯ ನೀನು ಒಮ್ಮೆರ ಮಾಡ್ಬೇಕು, ನಮಗೂ ರುಚಿ ಆಗ್ತತಿ. ಅವಾಗ ನಾವು ಯಾಕಡೆನೂ ಕಣ್ಣು ಹಾಕ್ಸಂಗಿಲ್ಲ, ಮನ್ಯಾಗ ಇಟ್ಟು ರುಚಿ ರುಚಿ ಅಡಿಗೆ ಇರ್ತೈತಲ್ಲ ಬಿಡು ಅಂತೇಳಿ ಸುಮ್ಮನೆ ಹಾಕೇವಿ. ನೀ ಏನು ಕಮ್ಮಿ ಅಡಿಗೆನ ಮಾಡೋದಿಲ್ಲ.
ಎಟ್ಟು ಮಾಡಿ ಹಾಕಿದ್ರು ಬಾಯ್ ತೆಗಿದ್ ನೀವೇನು ಬಿಡಲ್ಲ, ಸುಮ್ ಕುಂದ್ರಿ. ಕಮ್ಮಗಡಿಗೆ ಮಾಡಲ್ಲ ಅಂತ ನನಗೆ ಬರದ ಇವು. ಈಗ ಹೊಸ್ದಾಗಿ ನಿನ್ ಸೊಸಿ ಬಂದಾಳಲ್ಲಪ್ಪ ಮನ್ಯಾಗ, ಆಕಿ ಪವಿತ್ರಾಗ ಹೇಳು, ಅದೇನೇನು ಬೇಕೋ ಎಲ್ಲ ಫೋನ್ ನೋಡಿ ಮಾಡ್ಕೊಡಕ್ ಹೇಳು. ನಮ್ಮ ಕಾಲದಾಗ ಯಾವ ಫೋನು ಇದ್ದಿದ್ದಿಲ್ಲ, ಈಗ ನನಗೆ ಯಾವ ಫೋನ್ ಹಚ್ಕೊಂಡು ಕುಂದ್ರಾಕು ಆಗಂಗಿಲ್ಲ. ನಮ್ಗೆ ಬರದ ಇವ ರೊಟ್ಟಿ, ಹುಳುಪಲ್ಲೆ, ಜುಣುಕ, ಅನ್ನ, ಸಾರು, ಉದ್ರಬ್ಯಾಳಿ, ಬದ್ನಿಕಾಯಿ ಪಲ್ಯ ಇಂಥವು ಬರುತ್ತೆ. ನನಗೆ ಹೊಸ ಹೊಸ ಯಾವ ಬರೋದಿಲ್ಲ ತಗ. ಕೋಳಿ ಸಾರು ಮಾಡಿಕೊಟ್ಟಿರ್ತೇನೆ, ಮಟಿಗೆ ಮಟನ್ ಸಾರು ಮಾಡಿಕೊಟ್ಟಿರ್ತೇನೆ. ಇನ್ನೇನು ಮಾಡ್ಬೇಕು ನಿಮ್ಗೆ?
<laughs> ಅಕ್ಕ, ನೀನಾರ ಮಾವನ್ ತಲಿ ತಿಂತಿ ನೋಡು.
ಇವತ್ತು ಗೊತ್ತಾತ ನಿನಗ? ನನಗೆ ಯಾವತ್ತೋ ಗೊತ್ತು. ಈಕಿ ನಿಗ್ರಕರ್ದ ಹಿಂಗಾಗಿ ನಾನು ಇಲ್ಲ ಅಂದ್ರೆ ಎಕಡೋ ಬೆಳ್ಳ್ಯಾವು ಅಂತೇಳಿ ನಾನು ಏನಾರ ಜೀವನದಾಗ ಒಂದು ಸಾಧನೆನಾರ ಮಾಡ್ತಿದ್ನೆ ಏನಾತಗ.
ಅಯ್ಯ ಇಲ್ಲಪ್ಪ, ಭಾರಿ ಸಾಧನೆ ಮಾಡಿಬಿಡ್ತಿದ್ರು ಬಿಡು ನೀವು ಹಂಗಾರ. ಅದ ರಾಕೆಟ್ನ್ಯಾಗ ಆ ಮುಕ್ಳಿಗೆ ಬೆಂಕಿ ಹತ್ತತ್ಲೆ ಬಡರ್ ಅಂತ ಹಾರಿ ಆಕಾಶಕ್ಕೆ ಹೋತಲ್ಲ ಅದ, ಹಂಗ ನಿಮ್ಗೊಂದು ಹಚ್ಚಿ ಉಡಾವಣೆ ಮಾಡ್ಬಿಡ್ತಿದ್ರ ಉಡಾವಣೆ. ಹೋಗಿ ನೀವು ಒಂದ್ 3 ತಿಂಗಳು 6 ತಿಂಗಳು ಆರಾಮ್ ಜಮ್ ಅಂತಿದ್ದ ಮಸ್ತಾಗೆ ಅಲ್ಲ. ಅದ ಅವ್ರ ಭೂಮಿ ಮ್ಯಾಗ ಕಾಲ ಇಡಂಗಿಲ್ಲಂತೆ, ಆ ಇದ್ರಾಗ ಹಂಗ ತೇಲ್ತಿರ್ತಾರಂತಂದ್ರತಿ. ಮೂರ್ ಮೂರ್ ತಿಂಗಳೆಲ್ಲ ಇದ್ದು ಒಬ್ಬ ಹೆಣ್ಮಗಳು ಬಂದ್ಲ ಪಾಪ, ಒಬ್ಬ ಗಂಡ್ಮಗ ಬಂದ, ಹಂಗೆಲ್ಲ ಪಾಪ ಇರ್ತೀರೇನಲ್ಲ.
ಅಲ್ಲ, ಇಲ್ಲಿಂದ ಬರೇ ಪಾಕೆಟ್ ತಗೊಂಡು ಹೋದ್ರ ಸಾಕು, ಅಲ್ಲಿ ನೀರ್ ಗೀರ್ ಇತ್ತಂದ್ರ ಮತ್ತೆ ಅಡ್ಜಸ್ಟ್ಮೆಂಟ್ ಹಿಂಗ ಆಗ್ಬಿಡ್ತತ್ ನಮಗ.
ಮಾವ, ಕುಡಿ ನೀರಿಗೆ ಇಲ್ಲೇ ಭೂಮಿ ಮೇಲೆ ಒಮ್ಮೆ ಒದ್ದಾಟಕತಿ. ಇನ್ನು ನಿನಗ ಅಲ್ಲಿ ನೀರು ಸಿಗ್ತಿದ್ದಿತ್ತ? ಅಲ್ಲೇನ ತೇವಾಂಶ ಐತಿ ಅಂತೇನ ಅಂದಂಗಾಗೆ ತಟ್ಟೆ ನೋಡು, ನೀರೈತಿ ಅಂತೇಳಿ ಕಣಪೀಜ್ ಮಾಡ್ಕೋಬೇಡ.
ಅಲ್ಲಿ ಯಪ್ಪ ಸುಳೆ ಮಗ, ನಾನು ಹೇಳಿದ್ ಬರೋಬ್ಬರಿ ಐತ್ಲಿಯಪ್ಪ ಆತಗ. ಯಾವುದಕ್ಕೂ ಒಂದ್ ಐದಾರು ಬಾಟ್ಲಿ ನೀರು ಒಯ್ಯೋ ಸುಖ, ಹೌದಿಲ್ಲ? ಅಲ್ಲ, ಮತ್ತೆ ಮೂರ್ ಮೂರ್ ತಿಂಗಳು ಇರ್ತೇವಂದ್ರೆ ಇನ್ನೊಂದು ಒಯ್ಬೇಕ ಬಿಡು, ಒಂದ್ ಡಜನ್ ಬಾಟ್ಲಿ ಬಗಲಾಗ ಇಟ್ಕೊಂಡು ಹೋಗ್ಬಿಡ್ತೇನೆ.
ಎಲ್ಲಿ ಹೋದ್ರು ಕುಡಿ ಚಟ ಒಂದ್ ಬಿಡ್ಬೇಡ, ಅದೊಂದ್ ಹಿಗ್ತಾನೇ ಇರು. ಬರ್ರಿ ಊಟಕ್ಕ. ಬಂದ್ವಾ ಬಂದೆ ನಡ್ರಿ. ಯವ್ವ ಏನ್ ಗದ್ಲಿತ್ರಿ ಶಪ್ಪ ದೇವ್ರ, ನೋಡಂಗಿಲ್ಲ ಬಿಡಿ ಇವತ್ತು ಪ್ಯಾಟಿನ. ಮಳಿ ಒಂದ್ ಸುರಿ ಹಾಕತೈತಿ, ಕಾಯಿಪಲ್ಲೆ ಅದ್ರಾಗೂ ಒಬ್ಬೊಬ್ರು ಬಿಟ್ಟು ಕೊಡ್ತಾರ, ಒಬ್ಬೊಬ್ರು ಬಿಟ್ಟು ಕೊಡೋದಲ್ಲಪ್ಪ.
ಹೌದಾ? ಎಷ್ಟು ಆತ್ ಕಾಯಿಪಲ್ಯದ್ದು?
ಹುಡುಗರು ಸಾಲ ಒಂದ್ ಸುಟ್ಟಿ ಕೊಟ್ಟಾರ. ಯವ್ವ ಏನ್ ಓಡಾಡ್ತಾವ ಹುಡುಗರು ಅಂದ್ರೆ ಹೆಚ್ಚಿನ ಬಿಡು ಪೇಟ್ಯಾಗ. ಪಾಪ ಕಾಯಿಪಲ್ಲೆ ಮರಕ ಅವನ್ನ ಕುಂದ್ರಸ್ಯಾರ. ಮಳಿ ಹಚ್ಚೈತಿ, ದೊಡ್ಡ ದೊಡ್ಡ ಛತ್ರಿ ಹಿಡ್ಕೊಂಡು ಆ ಛತ್ರಿ ಹಿಡ್ಕೊಂಡು ಅಡ್ಡಾಡ್ತಿರ್ತಾರ, ಕಣ್ಣು ಕಣ್ಣಿಗೆ ಮಾರಿ ಮಾರಿಗೆ ತಿವಿತಾರಪ್ಪ ಜನ. ಸಾಕಾಗಿ ಹೋತತಾಗ. ಆ ಬೀನ್ಸ್ ಎಷ್ಟು ಎಳೆಯವು ಮಲಜ್ ಮಸ್ತ್ ಇದ್ದು ಬಿಡ್ರಿ. ಬೀನ್ಸ್ ತಗೊಂಬನ್ನಿ ಅಲ್ಲ, ಆ ಸಪ್ಪುನು ಅಷ್ಟೆ ಭಾರಿ ಚಲೋ ಸಿಕ್ತ.
<laughs> ಮತ್ತೆ ಏನ್ ತಂದಿ?
ಇದು ದೊಣ್ಣಗಾಯಿ, ಬೆಂಡೆಕಾಯಿ. ಸೋಮವಾರ ಪೇಟೆಗೆ ಹೋದ್ರೆ ಏನೇನು ಸಿಗುದಿಲ್ಲ. APMC ಬಂದು ಎಲ್ಲ ಉಳ್ಕ ಉಳ್ಕ ಕಾಯಿಪಲ್ಲೆ ಕೊಟ್ಟು ಬಿಡ್ತಾರ ಅತ್ತಾಗ. ಐತಾರ ಮಾರಿದ್ದು, ಶನಿವಾರ ಮಾರಿದ್ದು, ಉಳ್ದಿದ್ದೆಲ್ಲ ಬಂದು ಶನಿವಾರ ಸೋಮವಾರ ಹಚ್ಚಿರ್ತಾರ. ಸೋಮವಾರ ಕಾಯಿಪಲ್ಲೆ ಬರಬರಿ ಸಿಗೋದೇ ಇಲ್ಲ. ಹಾಗಾಗಿ ಬೇಡ ಅಂತೇಳಿ ಅಲ್ಲೇ ಐತಾರ ಪೇಟೆಗೆ ತಗೊಳ್ಳೋದು ನಾನು. ಇಲ್ಲಿ ಎಂತ ಚಲೋ ಬೆಂಡೆಕಾಯಿ, ದೊಣ್ಣಗಾಯಿ, ಬೀಟ್ರೋಟು ಎಲ್ಲ ಎಷ್ಟು ಚಲೋ ಇತ್ತಂತಿ. ಅಷ್ಟು ಹಾಕಿ ಮಸ್ತಾಗಿ ಒಂದು ನಾಳೆ ರೀ ಇದು ಏನದ ತಾಲಿಪಟ್ಟಿನ ಮಾಡ್ತೀನಿ, ತಿಂದು ಅವನ್ನ ಎಡೆ ಇಟ್ಕೊಂಡು ಹೋಗ್ಕಿರ್ನ.
ನಾಳೆದಾತ ಮರೆ, ಈಗೇನ್ ಕಟ್ಟಕತ್ತಿ? ಹೊತ್ತಾತ್ ಹೋಗ್ಬೇಕೀಗ. ನಾನು ಸೊಸಿ ಏನ್ ಜಳಕಕ್ಕೂ ಹೇಳಣ?
ಜಾಕಕ್ಕೂ ಹೇಳ. ಅಬ್ಬಾ ಅಬ್ಬಾ ಅಬ್ಬಾ, ಸಸಿ ನನ್ನ ಸಸಿ.
ಅವ್ವ, ಅಪ್ಪಗ ಸೊಸಿ ಮೇಲ್ ಭಾರಿ ಪ್ರೀತಿ ಬಂದ್ಬಿಟ್ಟತಿ.
ಹಂಗೇನಿಲ್ಲ, ಶಾಣೆ ಅದಾಳ ಹುಡುಗಿ, ಅದಕ್ಕೆ ಪ್ರೀತಿಯಿಂದ ಕಾಣೋದು. ಶಾಣೆ ಐತಿ, ಇನ್ನೂ ಏನು ಮಾಡ್ಬೇಕು, ಇನ್ನೂ ಯಾವ ರೀತಿ ಒಳಗೆ ದುಡಿಬೇಕು ಒಳ್ಳೆ ರೀತಿ ಒಳಗೆ ಅಂತೇಳಿ ವಿಚಾರ ಮಾಡ್ತಾಳೆ. ಅದಕ್ಕೆ ಖುಷಿ ಪಡ್ಬೇಕು ಗೊತ್ತನ? ಓದೇನಂತೇಳಿ ಏನು ಪಾಪ ಸೊಕ್ಕಿಲ್ಲ ಏನಿಲ್ಲ. ನನ್ನ ಜೊತೆಗೆ ಎಷ್ಟು ಮಾವಾರ ಮಾವಾರ ಅಂತ ಎಷ್ಟು ಜೀವನ ನಡ್ಕೊಂತೈತಿ. ನಿನ್ನಂತರೂ ಮಾವಾರ ಅನ್ನಕತ್ತಿಲ್ಲ ಈಗ. ಇಲ್ಲ ಪಜ್ಜಿ, ಹಿಂಗ ಪಜ್ಜಿ, ಅಪ್ಪಾಜಿ ಅಂತಾಳ.
ಆಕಿಗೆ ಯಾವಾಗಿದ್ರು ಅಪ್ಪಾಜಿ ಅಂತೇಳಿ ಅನ್ಬೇಕಂತೇಳಿ ಇಷ್ಟ ಐತೆವ. ಆದ್ರ ಕಾರಣಾಂತರದಿಂದ ಆಕಿಗೆ ಅನ್ಬೇಕು ಬಿಡ್ಬೇಕು ಗೊತ್ತಾಕಿದ್ದಿಲ್ಲಲ್ಲ, ಅಂತಿದ್ದಿಲ್ಲ. ಈಗ ಅಪ್ಪ ಅಪ್ಪ ಅಂತೇಳಿ ಅಂತಾಳ.
ಇಲ್ಲವ, ಮಗಳಿದ್ದಂಗೆ ಇರಲಿ. ಹಾಂ, ಹೆಣ್ಮಗಳು ಬೇಕಾದಾಳ, ಆದ್ರೆ ಆಕಿದ ಖುಷಿ ನನಗೆ ಆಗ್ಲಿಲ್ಲ ಅನುಭವಿಸಕ್ಕೆ. ಇರ್ಲಿ, ಈಕಿನ ನನ್ನ ಮಗಳ. ರೀ, ಪಲಾವನ್ನ ಮಾಡೇನಿ. ಏನು ಇಟ್ಟೇನೆ, ಆಕಿ ಹೇಳೇನು ಕಟ್ಕೊಳಕ. ಡಬ್ಬಿ ತೊಳೆದ್ ದಬಾಕೇನೋ, ಇದು ನೀರು ಇಳಿಲಿ, ನೀರು ಇಳಿದಿಂದ ಈಗ ಹೋಗೋತ್ನ ಕಟ್ಕೊ ಅಂತ ಹೇಳೇನಿ. ಹ್ಞೂ ಅಂದಾಳ. ಇದು ಏನದ, ನಾಷ್ಟ ಆಗೈತಲ್ಲ ನಿಮ್ದು?
ನಾಷ್ಟ ಆಗೈತಪ್ಪ. ಆಕೆ ಬೇಕು ನಾಷ್ಟ ಮಾಡಿಲ್ಲ ಅಂದ್ರೆ ಹೋಗ್ಬಿಡ್ತೇವೆ ಇಬ್ರು. ಈಗ ಹೋಗಿ ಬರಾಕ ಗಿರ್ಜಾ, ಈ ಬಸ್ಸಿನ ದಾರಿ ಕಾಯದ ರಗಡಾಗಿ ಹೋಗ್ಬಿಡ್ತೈತೆ. ಸುಮ್ಮನೆ ನಾ ಅಂತೇನಲ್ಲ, ಒಂದು ಕೂಟಿನಾರ ತಗೊಳ ನಾನು.
ಏ ಬ್ಯಾಡ್ರಿ, ದಾರಿ ಬರೋಬ್ಬರಿ ಇಲ್ಲ, ಇಬ್ರ ಹೋಗಿ ಬರೋದು ಕುಟಿ ಪಾಟಿ ಎಲ್ಲ ಬೇಡ.
ನನ್ನ ಮಗನ ಕಾಲ್ ಆರಾಮಾಗ ಮಟ ನಾ ಹೊಕ್ಕನಿ, ಆಮ್ಯಾಗ ಅವನ ಹೊಕ್ಕನ ಎಂತಿ ಕರ್ಕೊಂಡು.
ಬ್ಯಾಡಪ್ಪ, ಬಸ್ಗೆ ಬಸ್ಸಿಗೆ ಬರ್ಲಿ. ಯಾಕ ನನ್ನ ಮನ್ಸಿಗೆ ಸಮಾಧಾನ ಆಗವಲ್ತು. ಬ್ಯಾಡಪ್ಪ, ಯಾ ಕುಟಿ ಬೇಡ, ಪುಟಿ ಬೇಡ.
ನಿನ್ನ ಮಾತು ಕಟ್ಕೊಂಡ್ರೆ ಆಗಿದ್ದಲ್ಲ, ತಗೋಲಿ ಸುಮ್ ನೀರ.
ಆ ಇದ್ದ ಗಾಡಿನೇ ಮೊನ್ನೆ ಹೋಗಿ ಅಲ್ಲಿ ಗುದ್ದಿ ಕಾಸ್ಲೆ ಅದನ್ನ ಕಾಲು ಮಾಡ್ಕೊಂಡು ಬಂದು ಮುರ ಬಟ್ಟೆಯಾಗಿ ಮೂಲಿಗೆ ಬಿದ್ದತಿ. ಈಗ ಮತ್ತೆ ಈಗ ಕೊಡ್ಸ್ರಿ. ಈಗ ನೀವು ಸುಮ್ಮನಿರಿ. ನನ್ಗೆ ಅದಕ್ಕೆ ಹೆದರ್ಕೊಂಡ ಆಕತಿ. ಬೇಡ ನಂಗೆ, ಯಾಕೆ ಕುಟಿ ಬೇಡ, ಬಸ್ಗೆ ಬಸ್ಗೆ ಬರ್ಲಿ ಅವ.
ಆತ್ ಬಿಡವ, ತಗೊಳಲ್ಲ, ಬಸ್ಗೆ ಹೋಗಿ ಬಸ್ಸಿಗೆ ಬರ್ತಾನತ. ನೀನು ಚಿಂತೆ ಮಾಡ್ಬೇಡವ. ನೀನ್ ಹಿಂಗ್ ಕೊರಗ್ತಿದ್ದ ನಂಗೆ ಒಂಥರ ಆಗ್ಬಿಡ್ತದ ತಗ. ಏನಾಗಲ್ಲ, ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಅಷ್ಟೇ. ಏನ? <laughs> ಯಾಕೆ ಇದು ಮಾಡ್ತೀಯ?
ಯಪ್ಪ, ನನಗೆ ಮೊನ್ನೆ ನಿನಗೆ ಹಂಗೆ ಆದಾಗಿಂದನೂ ನನ್ನ ಜೀವದ ಜೀವ ಇಲ್ಲ ನೋಡಪ್ಪ. ಅದಕ್ಕೆ ನನಗೆ ಈ ಕೂಟಿ ಪಾಟಿ ಎಲ್ಲ ನನಗೆ ಹೆದರ್ಕ್ ಬರ್ತೈತಿ.
ಇನ್ನೊಂದ್ ಸ್ವಲ್ಪ ದಿನ ಡಾಕ್ಟರ್ ಹೇಳ್ಯಾರ, ಈಗ ಮೆಲ್ಲಕ್ ಹಂಗ ಓಡಾಡ್ಬೋದು, ಇನ್ನೊಂದ್ ಸ್ವಲ್ಪ ದಿನ ತಡ್ರಿ ಅಂತೇಳಿ ಅಂದಾರ. ಕಾಲ್ ಒಂಚೂರು ಆರಾಮ ಆತಂದ್ರ ಅಷ್ಟೇ ಸಾಕು.
ಯಪ್ಪ, ಎತ್ತಾಗ ಒಟ್ಟೊಂದು ಆರಾಮ ಆಗಕತ್ತಿಯಲ್ಲ, ಅಷ್ಟ ಸಾಕು. ನೀ ದುಡಿ ಬಿಡು, ಸಾಯತನ ನಾನೇ ನನ್ನ ನನ್ನ ಕೆಲಸನ ಬಿಡುದಿಲ್ಲ, ಮಾಡ್ತಿರ್ತೇನೆ ಏನು. ಆದ್ರೆ ನೀನು ನನ್ನ ಕಣ್ ಮುಂದೊಂದು ಆರಾಮಿದ್ರಷ್ಟೇ ಸಾಕಪ್ಪ. ನಾನು ಬಡ ಬಡ ಮುಗಿಸಿ ಏನ, ನಾನು ಅರಿಬೋಲೆ ಹೋದವು ಜಂಪರ್.
ಹೋಲ್ ಬಿಡವ, ಎದಕ್ ಹೊಲಿತಿ?
ಮನೆ ಕೂತ್ ಕೂತ್ ಏನ್ ಮಾಡ್ಲಿಲ್ಲ? ಹಾ, ಕಷ್ಟ ಕಾಲದ ಕೈ ಹಿಡ್ದೈತಿ. ಏನ ಖರ್ಚು ಒಂದು 10-20 ರೂಪಾಯಿ ಹಾಕೋ ಸುಮ್ಕಿರ್ನಿ, ಬೇಡ ಅನ್ನಕೋಬೇಡ. ನನ್ನ ಕೈಲಿ ಎಷ್ಟು ದಿನ ಆಕತ್ತ ಅಷ್ಟು ದಿನ ನಾ ಹೊಲೇಕೆ.
ಹಾ, ಅಂದಂಗ ರೇಷನ್ ಕೊಡ್ತಾರ ನೋಡು, ತೊಗೊಂಬಂದ್ಬಿಡು ಇವತ್ತು. ನಿನ್ನೆ ಹೋಗ್ಬೇಕಿತ್ತು ನೀನು, ಇವತ್ತು ಹೋಗ್ಬಾ.
ಅಯ್ಯೋ ಹೌದ್ರಿ, ರೇಷನ್ ಕೊಡಾಕತ್ತಾರ, ನಿಂಗೆ ನೆನಪ ಇಲ್ಲ ನೋಡು. ಯಪ್ಪ, ಅದೊಂದು ತರ್ಬೇಕು.
ಹ್ಞೂ ಆಯ್ತು, ಪಟ ಪಟ ಜಳಕ ಮಾಡಿ ಬಾ ಅನ್ನು ಹೊತ್ತಾತ.
ಸೌಜನ್ಯ, ಆತನವ ಜಳಕ ಎಷ್ಟೊತ್ತಾತ್ ನೋಡ. ಅತ್ತೀರ ಆಗಿತ್ರಿ ಆದ್ರೆ ನನ್ ಡಬ್ಬಿನ ಸಿಗುವಲ್ತು ಕಟ್ಕೊಳಕ್ಕೆ ತೊಳೆದಿಟ್ಟಿನಂದ್ರಲ್ಲ, ಸಿಗುವಲ್ತಾ? ತಡಿ ಕೊಟ್ಟೆ. ಇಲ್ಲ, ಕಟ್ಟಿ ಮ್ಯಾಗ ಇಟ್ಟೆ ನೀ, ಅದೇ ಇಲ್ಲ ಐತ್ ನೋಡ್ದೆ.